ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇದು ಮೋಟಿವೇಶನ್ಗಾಗಿ ಇರುವಂತಹ ಕತೆಗಳು, ಅಂದರೆ ಮೋಟಿವೇಶನ್ಗಾಗಿ ಹೇಳುವಂತಹ ಕತೆಗಳು. ನಿಮಗೆ ಇಂತಹ ಕತೆಗಳು ಬೇಕಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನಾಲು ಒಂದೊಂದು ಕತೆಯನ್ನು ಹೇಳ್ತೇನೆ. ಇವತ್ತಿನ ಕತೆ ಈ ಕ್ಷಣ ಶಾಶ್ವತವಲ್ಲ. ಒಬ್ಬ ವ್ಯಕ್ತಿ ಝೆನ್ ಗುರುಗಳಲ್ಲಿ ಬಂದ. ಗುರುಜಿ, ಬದುಕಿನ ಯಾವ ಜಂಜಾಟಗಳು ನನ್ನನ್ನು ತಾಕಬಾರದು, ಯಾವ ಖುಷಿಯು ನನ್ನ ತಲೆಗೆ ಏರಬಾರದು, ಸದಾಕಾಲ ಸಮಚಿತ್ತದಿಂದ ಬದುಕಬೇಕೆಂದರೆ ಏನು ಮಾಡಬೇಕೆಂದು ಕೇಳಿಕೊಂಡ. ಆಗ ಝೆನ್ ಗುರು ಹೇಳಿದ, ತುಂಬ ಸುಲಭ, ಒಂದೇ ಒಂದು ಮಂತ್ರವನ್ನ ನೀನು ಸದಾ ನೆನಪಲ್ಲಿ ಇಟ್ಟುಕೊಂಡರೆ ಸಾಕು. ಆಗ ವ್ಯಕ್ತಿ ಕೇಳ್ತಾನೆ, ಸಮಚಿತ್ತ ಗಳಿಸುವುದು ಅಷ್ಟೊಂದು ಸುಲಭವೇ? ಹಾಗಾದ್ರೆ ಆ ಮಂತ್ರವನ್ನ ನನಗೆ ದಯಪಾಲಿಸಿ ಅಂತ. ಆಗ ಝೆನ್ ಗುರುಗಳು ಹೇಳುತ್ತಾರೆ, ಈ ಕ್ಷಣ ಶಾಶ್ವತವಲ್ಲ. ಅದಕ್ಕೆ ವ್ಯಕ್ತಿ ಹೇಳ್ತಾರೆ, ಹಾಗಂದ್ರೆ? ಅದಕ್ಕೆ ಝೆನ್ ಗುರುಗಳು ಹೇಳ್ತಾರೆ, ಈ ವಾಕ್ಯಕ್ಕೆ ಎಂಥ ಶಕ್ತಿ ಇದೆ ಗೊತ್ತೇ? ಸಂತೋಷದಲ್ಲಿರುವವನಿಗೆ ಎಚ್ಚರಿಕೆಯನ್ನು, ದುಃಖದಲ್ಲಿರುವವನಿಗೆ ಸಮಾಧಾನವನ್ನ ಕೊಡುವ ಏಕೈಕ ವಾಕ್ಯ ಇದು. ನೀನು ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದಾಗ ಈ ವಾಕ್ಯವನ್ನ ಮರೆಯಬೇಡ, ಯಾಕಂದ್ರೆ ಸಂತೋಷ ಶಾಶ್ವತವಲ್ಲ. ಹಾಗೆಯೇ ಕಷ್ಟದಲ್ಲಿದ್ದಾಗ ಈ ಮಾತನ್ನ ನೆನಪು ಮಾಡಿಕೋ. ಯಾಕೆ ಗೊತ್ತೇ? ನಿನ್ನ ಕಷ್ಟಗಳು ಕ್ಷಣಿಕವಾದವು, ಎಲ್ಲಾ ಸಮಸ್ಯೆಗೂ ಪರಿಹಾರವಿರುತ್ತದೆ. ಸಮಚಿತ್ತದ ಬದುಕಿಗೆ ಇದಕ್ಕಿಂತ ಬೇರೆ ಪಾಠ ಬೇಕೆ ನಿನಗೆ? ಬದುಕೇ ಕ್ಷಣಿಕ ಎಂದ ಮೇಲೆ ಕಷ್ಟ ಸುಖಗಳು ಶಾಶ್ವತವೇ? ಜೀವನ ಸುಖಕರವಾಗಿದ್ದಾಗ ಅದನ್ನ ಅನುಭವಿಸಬೇಕು. ಹಾಗೆಯೇ ಕಷ್ಟಗಳು ಎದುರಾದಾಗ ಭರವಸೆ ಕಳೆದುಕೊಳ್ಳದೆ ಸಮಾಧಾನ ಹೊಂದಬೇಕು.